ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಇನ್ನೇನು ಅಕ್ಟೋಬರ್ ತಿಂಗಳು ಬರ್ತಾ ಇದೆ. ಈ ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಮೇಷ ರಾಶಿಯವರ ಭವಿಷ್ಯ ಏನಿರುತ್ತೆ, ನಿಮಿತ್ತ ಮತ್ತೆ ಗೋಚರ ಗ್ರಹಗಳ ಮುಖಾಂತರ ಯಾವ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಒಂದು ಸಣ್ಣ ವಿಜ್ಞಾಪನೆ, ಇದೇ ತಿಂಗಳಂದ್ರೆ ಸೆಪ್ಟೆಂಬರ್ ತಿಂಗಳ ಹದಿನೈದನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಇರ್ತದೆ. ಸಬ್ಜೆಕ್ಟ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಿರುವಂತಹ ಒಂದು ವಿಶೇಷ ತರಗತಿಯಾಗಿರುತ್ತೆ. ಯಾರಿಗೆಲ್ಲ ವಾಸ್ತು ಕಲಿಬೇಕನ್ನೋ ತೀವ್ರ ಇಚ್ಛೆ ಇದೆ, ಯಾರಿಗೆಲ್ಲ ವಾಸ್ತುವನ್ನ ಕಲ್ತ್ಕೊಂಡು ಅದನ್ನ ಪ್ರೊಫೆಷನಲ್ ಆಗಿ ಬಳಸ್ಕೊಳ್ಬೇಕನ್ನೋ ತೀವ್ರ ಇಚ್ಛೆ ಇದೆ, ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ವಿಶೇಷ ಮಾಹಿತಿಯನ್ನ ಪಡ್ಕೊಳ್ಬೇಕೆನ್ನೋ ತೀವ್ರ ಇಚ್ಛೆ ಇದೆ, ದಯವಿಟ್ಟು ಅಂತವರೆಲ್ಲರೂ ನಮ್ಮ ಜೊತೆಗೆ ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಈ ಒಂದು ಅಪರ್ಚುನಿಟೀಸ್ ಅನ್ನ ಯಾವುದೇ ಕಾರಣಕ್ಕೂ ಯಾರು ಕೂಡ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಈ ಒಂದು ಡೀಟೇಲ್ ಏನಿದೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಸೊ ಅಲ್ಲಿ ಹೋಗಿ ಡೀಟೇಲ್ ಅನ್ನ ಓದಿಕೊಂಡು ಕೆಳಗಡೆ ಇರೋ ನಂಬರ್ ಕೊಟ್ಟಿರ್ತೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸುವಂತ ಕೆಲಸವನ್ನ ದಯವಿಟ್ಟು ಮಾಡಿ. ಬರೋಣ ನಮ್ಮ ಮೇಷರಾಶಿ ಪಕ್ಕದಲ್ಲಿ ಕುಂಡಲಿ ಕಾಣ್ತಾ ಇದೆ ನಿಮ್ಗೆ. ಇಲ್ಲಿ ಮುಖ್ಯವಾಗಿ ನಾವೀಗ ರಾಶಿಯಾಧಿಪತಿ ಎಲ್ಲಿದ್ದಾನೆ, ರಾಶಿಯಾಧಿಪತಿ ಎಲ್ಲಿದ್ದಾನೆ ಅಥವಾ ಇಲ್ಲಿ ಡೀಟೇಲ್ ಅನ್ನು ಬರ್ಕೊಂಡಿದ್ದೇನೆ ಒಂದಷ್ಟು, ಅದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮಹ್ ಮೇಷರಾಶಿಯವರ ರಾಶಿಯಾಧಿಪತಿ ಸೆವೆನ್ ತೌಸಂಡ್ ಇದ್ದಾನೆ ಕುಜ, ಅದು ಸ್ವಾತಿ ನಕ್ಷತ್ರ ಅಂದ್ರೆ ರಾಹುವಿನ ನಕ್ಷತ್ರದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಹಾಗಾದ್ರೆ ಸೆವೆನ್ ತೌಸಂಡ್ ಅದು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಒಂದನೇದಾಗಿ ಕೆಲಸ ಚೇಂಜ್ ಮಾಡುವಂಥದ್ದು ಅದರಲ್ಲಿ ಇರ್ತದೆ, ಎರಡನೇದಾಗಿ ಎರಡನೇದಾಗಿ ಮದುವೆ ಜೀವನ, ಆನಂತರ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಆನಂತರ ನಿಮ್ಮ ವಿದೇಶ ಪ್ರಯಾಣ, ಇದೆಲ್ಲವೂ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಹಾಗಾದ್ರೆ ಕುಜ ಯಾವಾಗ ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಬರ್ತಾನೆ ಅಂದಾಗ ಮೇ ಬಿ ಅಲ್ಲಿ ಕೆಲವೊಂದು ಬಾರಿ ಸಮಸ್ಯೆಗಳನ್ನ ಮೋಸಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ನಾನು ಹೇಳ್ತೀನಿ, ಯಾರಿಗೆಲ್ಲ ಪಾರ್ಟ್ನರ್ಶಿಪ್ ಅಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ದಯವಿಟ್ಟು ಸ್ವಲ್ಪ ಪೋಸ್ಟ್ ಪೋನ್ ಮಾಡಿ ಅಂತ ಹೇಳ್ತೇನೆ. ಯಾವಾಗ ಕುಜ ವಿಶಾಖ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ ಆ ಮೂಮೆಂಟ್ ಅಲ್ಲಿ ಮಾಡ್ಕೊಳ್ಳಿ. ಆನಂತರ ಮದುವೆಗೆ ಸಂಬಂಧಪಟ್ಟಂತ ವಿಚಾರಗಳು ಕೂಡ ಪೋಸ್ಟ್ ಪೋನ್ ಮಾಡಿ ಅಂತ ಹೇಳ್ತೇನೆ. ಏನೇ ಇದ್ರು ಕೂಡ ಈಗ ಹೊಸತು ಮದುವೆ ಆಗ್ಬೇಕು ಅಂದ್ರೆ ಯೋಗ್ಯ ವಯಸ್ಕರಿಗೆ ಮದುವೆ ಆಗ್ಬೇಕು, ಏನೋ ಹುಡುಕ್ತಾ ಇದ್ದೀರಾ, ಮೇ ಬಿ ಅಲ್ಲಿ ಕೆಲವೊಂದು ಬಾರಿ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು, ಮೋಸ ಹೋಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಹಾ ಇಲ್ಲಿ ಏನಾಗುತ್ತೆ ನೋಡಿ, ಇದೇ ಈಗ ಸ್ತ್ರೀಯರ ಜಾತಕ ಅಂತ ಇಟ್ಟುಕೊಂಡಾಗ ಕುಜ ಇದ್ದಾನೆ ಸ್ವಾತಿ ನಕ್ಷತ್ರ, ಹಾಗಾದ್ರೆ ಹುಡು ಬರುವಂತ ಹುಡುಗ ಹೇಗಿರ್ತಾನೆ, ಆತ ಅಥವಾ ವಿದೇಶದಲ್ಲಿ ಇರ್ತಾನೆ, ವಿದೇಶಿ ಕಂಪನಿಯಲ್ಲಿ ಕೆಲಸದಲ್ಲಿ ಇರ್ತಾನೆ, ಟೆಕ್ನಿಕಲ್ ನಾಲೆಜ್ ಅನ್ನ ಇಟ್ಕೊಂಡು ಹೋದವನಿರ್ತಾನೆ, ಅಥವಾ ಬಿಸ್ನೆಸ್ ಮಾಡುವವನಿರ್ತಾನೆ, ದೇಶ ವಿದೇಶ ತಿರುಗುವವನಿರ್ತಾನೆ, ತಿರುಗಾಟ ಜಾಸ್ತಿನೇ ಇರುತ್ತೆ, ಟೆಕ್ನಿಕಲ್ ನಾಲೆಜ್ ಅನ್ನ ವಿಶೇಷ ರೀತಿಯಲ್ಲಿ ಬಳಸ್ಕೊಳ್ಳುವವ ಅಂತೂ ಇದ್ದೇ ಇರ್ತಾನೆ. ಓಕೆ, ಸೊ ಇಂಥದ್ದೆಲ್ಲ ಬರುವ ಸಾಧ್ಯತೆ ಉಂಟು. ಬಟ್ ರಾಹು ತನ್ನ ಒಂದು ಪ್ರಭಾವ ಬೀರ್ಲಿಕ್ಕೆ ಶುರು ಮಾಡಿದ್ರೆ ಮೋಸ ಕೂಡ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಒಂದು ಇಂಡಿಕೇಶನ್. ಅದಕ್ಕೆ ನಮ್ಮ ಒಂದು ಜಾಗೃತೆ ನಮ್ಮ ಕೈಯಲ್ಲಿ ಇರಲೇಬೇಕಾದಂತ ಅನಿವಾರ್ಯತೆ ಉಂಟು. ಅದಕ್ಕೋಸ್ಕರ ಮೇಷರಾಶಿಯವರು ಈ ಎಲ್ಲ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಓಕೆ, ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಬೇಡ ನಿಮ್ಮ ಧನಾಧಿಪತಿ, ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರಗಳು. ಇಲ್ಲೇನಾಗುತ್ತೆ, ಧನಾಧಿಪತಿ ಶುಕ್ರ ಇಲ್ಲಿ ಪಂಚಮದಲ್ಲಿ ಅಂದ್ರೆ ಸಿಂಹರಾಶಿಯಲ್ಲಿ ವಿರಾಜಮಾನಾಗಿದ್ದಾನೆ, ಕೇತು ಜೊತೆಗಿದ್ದಾನೆ, ರಾಹುವಿನಿಂದ ವೀಕ್ಷಿಸಲ್ಪಡ್ತಾ ಇದ್ದಾನೆ. ಸೊ ಒಂದು ಒಂದು ವಿಷಯ ಏನುಂಟು ಅಂದ್ರೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ನಿಮ್ಮ ಮಕ್ಕಳೇನಾದ್ರು ಅರ್ನ್ ಮಾಡ್ತಾ ಇದ್ರೆ ಖಂಡಿತ ಅವರ ಮುಖಾಂತರ ನಿಮಗೆ ಹೆಲ್ಪ್ ಅಂತೂ ಸಿಕ್ಕೇ ಸಿಗುತ್ತೆ. ಕೆಲವೊಂದು ಬಾರಿ ಸ್ನೇಹಿತರ ಮುಖಾಂತರ ಕೂಡ ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಸಹಾಯ, ಒಂದಷ್ಟು ಹೆಲ್ಪ್ ಸಿಗುವ ಸಾಧ್ಯತೆಗಳಂತೂ ಇದ್ದೇ ಇದೆ. ಆದ್ರೂ ಕೂಡ ಇಲ್ಲಿ ವಿಷಯ ಏನ್ ಬೇಕು ಅಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮ ಸ್ನೇಹಿತರ ಜೊತೆಗೆ ಹಣಕಾಸಿನ ವ್ಯವಹಾರ, ಅದು ಕೂಡ ನೀವೇನಾದ್ರೂ ದುಡ್ಡನ್ನು ಅವ್ರಿಗೆ ಕೊಡ್ಬೇಕು, ದೊಡ್ಡ ಮಟ್ಟಿಗೆ ಕೊಡ್ಬೇಕಂದ್ರೆ ಬಹಳ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ದ್ವಿತೀಯಾಧಿಪತಿ ಅಂದ್ರೆ ನಿಮ್ಮ ಎರಡನೇ ಮನೆ ಅಂದ್ರೆ ಧನಾಧಿಪತಿ ಮೇಲೆ ರಾಹುವಿನ ವೀಕ್ಷಣೆ ಇರುವುದರಿಂದ ಮೇ ಬಿ ಮುಂದೆ ಹೋಗಿ ಒಂದು ದಿನ ಮೋಸ ಆಗುವಂತ ಸಾಧ್ಯ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಬಹಳ ಜಾಗರೂಕರಾಗಿರ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಓಕೆ, ಗೊತ್ತಾಯ್ತು. ಅದೇ ನಿಮ್ಮ ಥರ್ಡ್ ಹೌಸ್, ಥರ್ಡ್ ಹೌಸ್ ಯಾರು? ಥರ್ಡ್ ಹೌಸ್ ಅಲ್ಲಿ ಯಾರಿದ್ದಾರೆ? ಅಲ್ಲಿ ಗುರು ಬಂದು ಕೂತಿದ್ದಾನೆ. ಗುರು ಬಂದು ನಿಮ್ಮ ಭಾಗ್ಯಾಧಿಪತಿ ಮತ್ತೆ ಆತ ವ್ಯಯಾಧಿಪತಿ. ಥರ್ಡ್ ಹೌಸ್ ಅಲ್ಲಿ ಇದ್ದಾನೆ ಅಂದಾಗ ಟ್ರಾವೆಲಿಂಗ್ ಮಾಡ್ಲಿಕ್ಕೆ ಸಿಗುತ್ತೆ, ದೂರ ಹೋಗ್ಲಿಕ್ಕೆ ಸಿಗುತ್ತೆ, ನಿಮ್ಗೆ ತೊಂದರೆ ಇಲ್ಲ, ನೀವು ಖಂಡಿತ ಟ್ರಾವೆಲಿಂಗ್ ಮಾಡಿ. ಆನಂತರ ನಿಮ್ಗೆ ಯಾರಿಗಾದ್ರೂ ಮನೆಯ ವಿಚಾರದಲ್ಲಿ ಪ್ರೊಸೀಡ್ ಆಗ್ಬೇಕು, ಮನೆ ಚೇಂಜ್ ಆಗ್ಬೇಕು ಅಂದ್ರೆ ಈ ಒಂದು ಸಮಯ ಅತ್ಯುತ್ತಮ ಅಂತ ಹೇಳ್ತೇನೆ. ಖಂಡಿತ ನಿಮ್ಮ ಮನೆಯ ವಿಚಾರದಲ್ಲಿ ನೀವು ಪ್ರೊಸೀಡ್ ಆಗ್ಬೋದು, ಅದೇನಂತ ಸಮಸ್ಯೆ ಕ್ರಿಯೇಟ್ ಮಾಡುವಂತದ್ದಲ್ಲ. ಆನಂತರ ಮೂರನೇ ಮನೆ ಅಧಿಪತಿಯಲ್ಲಿದ್ದಾನೆ, ಆರನೇ ಮನೆಯಲ್ಲಿ ಸೂರ್ಯನ ಜೊತೆಗಿದ್ದಾನೆ. ಅಂದ್ರೆ ಪೇಪರ್ ವರ್ಕ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ, ಪೇಪರ್ ವರ್ಕ್ ಇನ್ನೂ ಕೂಡ ಆಗಿಲ್ಲ, ಅಥವಾ ಡಾಕ್ಯುಮೆಂಟ್ ಯಾವುದೇ ಪ್ರಾಬ್ಲಮ್ ಇದೆ, ಸರ್ಟಿಫಿಕೇಟ್ ಬಂದಿಲ್ಲ, ಸರ್ಟಿಫಿಕೇಟ್ ಅಲ್ಲಿ ಪ್ರಾಬ್ಲಮ್ ಇದೆ, ಏನ್ ಬೇಕಾದ್ರೂ ಕೂಡ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಕಾಗದ ಪತ್ರಗಳಲ್ಲಿ ಇರುವಂತಹ ಪ್ರಾಬ್ಲಮ್, ಡಾಕ್ಯುಮೆಂಟ್ ಅಲ್ಲಿರುವ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಅಕ್ಟೋಬರ್ ತಿಂಗಳು ನಿಮ್ಗೆ ಅತ್ಯುತ್ತಮವಾದ ಸಮಯ ಅಂತ ಹೇಳ್ತೇನೆ. ಮೇಷರಾಶಿಯವರು ಖಂಡಿತ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ, ನೀವು ಗೆದ್ದು ಬಿಡ್ತೀರಾ, ತೊಂದರೆ ಇಲ್ಲ. ಓಕೆ, ಆನಂತರ ಯಾರಿಗೆಲ್ಲ ಇಂಟರ್ವ್ಯೂ ಪಾಸ್ ಮಾಡಬೇಕು, ಇಂಟರ್ವ್ಯೂ ಹೋಗ್ಬೇಕು, ಇಂಟರ್ವ್ಯೂ ಫೇಲ್ ಆಗ್ತಾ ಉಂಟು ಅಂತವ್ರಿಗೆಲ್ಲರಿಗೂ ಕೂಡ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಯಾವುದೇ ಒಂದು ಕೆಲಸಕ್ಕೆ ಇಂಟರ್ವ್ಯೂ ಕೊಡ್ತೀರಂದಾಗ ಮೇ ಬಿ ಅದು ಪಾಸ್ ಆಗಿ ಹೊಸ ಕೆಲಸ ಸಿಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಬಹಳ ಒಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ನಿಮ್ಮ ಒಡ ಹುಟ್ಟಿದವರ ಜೊತೆಗೆ, ಅಕ್ಕಪಕ್ಕದ ಮನೆಯವರ ಜೊತೆಗೆ ನಿಮ್ಮ ಒಂದು ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಿ. ಮೂರನೇ ಮನೆಯಲ್ಲಿ ಗುರು ಇರುವುದರಿಂದ, ಆತ ಆತನದ್ದೇ ನಕ್ಷತ್ರ ಪುನರ್ವಸು ನಕ್ಷತ್ರದಲ್ಲಿ ಇರುವುದರಿಂದ ನಿಮ್ಗೆ ಏನ್ ಕಲ್ತಿದ್ದೀರಾ ಅದನ್ನ ಬಡಬಡ ಅಂತ ಎಲ್ಲರ ಜೊತೆ ಹಂಚಿಕೊಳ್ಳುವಂತ ಕೆಲಸ ಬೇಡ. ಯಾರಾದ್ರೂ ಕೇಳಿದ್ರೆ ನಿಮ್ಮ ನಾಲೆಜ್ ಅನ್ನ ಹಂಚಿಕೊಳ್ಳಿ, ಅನ್ಯಥಾ ಸುಮ್ಮನೆ ಹಂಚಿಕೊಳ್ಳಿಕ್ಕೆ ಹೋಗಬೇಡಿ. ಕೆಲವೊಂದು ಬಾರಿ ಇದರಿಂದ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಓಕೆ, ಗೊತ್ತಾಯ್ತು. ನೆಕ್ಸ್ಟ್ ಬಂದ್ರೆ ಫೋರ್ತ್ ಲಾರ್ಡ್, ನಾಲ್ಕನೇ ಮನೆ ಅಧಿಪತಿ. ಗೋಚಾರದಲ್ಲಿ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಎಲ್ಲಿದ್ದಾನೆ? ಭಾಗ್ಯದಲ್ಲಿದ್ದಾನೆ. ಅಂದ್ರೆ ಆ ಅಕ್ಟೋಬರ್ ತಿಂಗಳು ಮೊದಲನೇ ತಾರೀಕಿನ ಒಂದು ಆ ಮೊದಲನೇ ತಾರೀಕು ಅಂದ್ರೆ ಸೂರ್ಯೋದಯ ಸಮಯದ ಕುಂಡಲಿಯನ್ನ ಕಾಣ್ತಾ ಇದ್ದೀರಿ ನೀವು. ಸೊ ಅದನ್ನ ಹಾಕಿದಾಗ ಚಂದ್ರ ಎಲ್ಲಿರ್ತಾನೆ? ಭಾಗ್ಯದಲ್ಲಿರ್ತಾನೆ, ಗುರುವಿನಿಂದ ವೀಕ್ಷಿಸಲ್ಪಡ್ತಾ ಇದ್ದಾನೆ. ಹಾಗಾದ್ರೆ ಮನೆ ವಿಚಾರ, ಭೂಮಿ ವಿಚಾರ ತುಂಬಾನೇ ಫೇವರೇಬಲ್ ಆಗುತ್ತೆ. ಯಾರಿಗೆಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕು, ಮನೆ ಚೇಂಜ್ ಮಾಡ್ಬೇಕು, ಮನೆ ರಿಪೇರಿ ಮಾಡ್ಬೇಕು ಅಂತವ್ರಿಗೆಲ್ಲ ಒಂದು ಒಳ್ಳೆ ರಿಸಲ್ಟ್ ಅನ್ನ ಅಕ್ಟೋಬರ್ ಅಲ್ಲಿ ನೋಡುವಂತಹ ಯೋಗ ಭಾಗ್ಯ ಇದೆ. ಆನಂತರ ಯಾರಿಗೆಲ್ಲ ಇಷ್ಟವರೆಗೆ ಸರ್ ಜಾಗ ಮಾರ್ಲಿಕ್ಕೆ ಇಟ್ಟಿದ್ದೇನೆ, ಮನೆ ಮಾರ್ಲಿಕ್ಕೆ ಇಟ್ಟಿದ್ದೇನೆ, ವಾಹನ ಮಾರ್ಲಿಕ್ಕೆ ಇಟ್ಟಿದ್ದೇನೆ, ಯಾವುದು ಆಗ್ತಾನೆ ಇಲ್ಲ, ಮುಂದುವರಿತಾನೆ ಇಲ್ಲ, ಸೊ ಅಂತವ್ರಿಗೆಲ್ಲ ಒಂದು ಒಳ್ಳೆ ಇಂಪ್ಯಾಕ್ಟ್ ಬಂದು ಒಂದು ಒಳ್ಳೆ ರಿಸಲ್ಟ್ ಬಂದು ಅದರ ಮುಖಾಂತರ ಮುಂದೆ ಹೋಗುವಂತ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ ಅಂದ್ರೆ ಇಂಡಿಕೇಶನ್ ಇದೆ. ಅದರಿಂದಾಗಿ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಮೇಷ ರಾಶಿಯವರಿಗೆ ಭೂಮಿ ಮನೆ ವಿಚಾರಗಳು ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಕೈ ಹಿಡಿಯುವಂತಹ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇಕಾಗಿ ಖಂಡಿತ ನೀವು ಪ್ರಯತ್ನ ಮಾಡ್ಬೋದು. ಇನ್ನು ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಉಂಟು ಅಂತಾದಾಗ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ. ಅದರ ಜೊತೆಗೆ ನಿಮ್ಮ ಒಡ ಹುಟ್ಟಿದವರಿಗೆ ಏನಾದರೂ ಮದುವೆ ಆಗಬೇಕು, ಮದುವೆ ವಿಚಾರದಲ್ಲಿ ಹೋಗಬೇಕು, ಇಷ್ಟವರೆಗೆ ಏನು ಡನ್ ಆಗ್ತಾ ಇಲ್ಲ ಅಂದಾಗ ಅದು ಡನ್ ಆಗುವಂತ ಸಾಧ್ಯತೆಗಳು ಒಡ ಹುಟ್ಟಿದವರಿಗೆ. ಓಕೆ, ಸೊ ಅದು ಒಂದು ವಿಚಾರದಲ್ಲಿ ನೀವು ಮುಂದುವರಿಬೋದು. ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ, ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲೂ ಖಂಡಿತ ಇಲ್ಲ. ಓಕೆ, ಇನ್ನು ಐದನೇ ಮನೆ ಅಧಿಪತಿ, ಐದನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು ಸೇರ್ಕೊಂಡಿದ್ದಾರೆ. ಆನಂತರ ಐದನೇ ಮನೆಯನ್ನ ರಾಹು ನೋಡ್ತಾ ಇದ್ದಾನೆ. ಐದನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ ಇದ್ದಾನೆ ರವಿ. ರವಿ ಇಲ್ಲಿ ಬಲ ಪಡ್ಕೊಂಡಿದ್ದಾನೆ, ತೊಂದರೆ ಇಲ್ಲ. ಬುಧನ್ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಸೊ ಇಲ್ಲೇನಾಗುತ್ತೆ, ಫಿಫ್ತ್ ಹೌಸ್ಗೆ ಸಂಬಂಧಪಟ್ಟಂತೆ ಈಗ ಎಣಿಸ್ಕೊಳ್ಳಿ, ನಿಮ್ಮ ಮಕ್ಕಳ ಒಂದು ಆರೋಗ್ಯ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ನೀವು. ಮಕ್ಕಳ ಹೆಲ್ತ್ ಯಾವ ರೀತಿ, ಯಾಕಂದ್ರೆ ಮಾರಕಾಧೀಶ ಮತ್ತೆ ರವಿ ಆರನೇ ಮನೆಯಲ್ಲಿ ಇರುವುದರಿಂದ ಮಕ್ಕಳು ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಕೆಲವೊಂದು ಬಾರಿ ವೇರಿಯೇಷನ್ ಅನ್ನು ನೋಡಬೇಕಾದೀತು. ಯಾರೆಲ್ಲ ಪ್ರೀತಿ ಪ್ರೇಮದಲ್ಲಿದ್ದಾರೆ ಅದರಲ್ಲಿ ಜಗಳಗಳನ್ನ ನೋಡಬೇಕು, ವಾಗ್ಯುದ್ಧ ಆಗುವಂಥದ್ದು, ವಾಕ್ ಸಮರ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಆದ್ರೂ ಕೂಡ ನಿಮ್ಗೆ ವಿಶೇಷವಾಗಿ ರವಿಗೆ ಬುಧನ ಸಂಯೋಗ ಇರುವುದರಿಂದ ಒಂದು ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡಿಕೊಂಡು ಒಂದಷ್ಟು ಸಮಸ್ಯೆಗಳನ್ನ, ಮಕ್ಕಳಿಗೆ ಬಂದಂತ ಸಮಸ್ಯೆಗಳನ್ನ, ಸ್ನೇಹಿತರಿಂದ ಉಂಟಾಗುವ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ಅದಕ್ಕೆ ಬೇಗ ಪ್ರಯತ್ನ ಮಾಡಿ, ಚೆನ್ನಾಗಿರ್ತೀರೋ, ತೊಂದರೆ ಇಲ್ಲ. ಆನಂತರ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಆರನೇ ಮನೆ ಅಧಿಪತಿ ಯಾರು? ಸಿಕ್ಸ್ತ್ ಲಾರ್ಡ್. ಸಿಕ್ಸ್ತ್ ಲಾರ್ಡ್ ಯಾರು? ಬುಧ. ಬುಧ ಏನ್ ಮಾಡ್ತಾನೆ? ಚಿತ್ತಾ ನಕ್ಷತ್ರದಲ್ಲಿ ಆರನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ, ಕನ್ಯಾ ರಾಶಿಯಲ್ಲಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ಒಂದು ಮೊದಲೇ ಹೇಳಿದೆ ನಿಮ್ಗೆ, ಪೇಪರ್ ವರ್ಕ್ ರಿಲೇಟೆಡ್ ಏನಾದ್ರು ಸಮಸ್ಯೆ ಇದ್ರೆ ದಯವಿಟ್ಟು ಅದನ್ನ ಸಾಲ್ವ್ ಮಾಡ್ಕೊಳ್ಳಿ ಅಂತ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆನಂತರ ನೀವೇನ್ ಮಾಡ್ಬೇಕು, ಇಲ್ಲಿ ನಿಮ್ಗೆ ಏನಾಗುತ್ತೆ, ಇಲ್ಲಿ ರವಿ ಇದ್ದಾನೆ ಜೊತೆಗೆ ಬುಧನ್ ಜೊತೆಗೆ. ಹಾಗಾದ್ರೆ ಶತ್ರು ಕಾಟದಿಂದ ನಿಮ್ಗೆ ಮುಕ್ತಿ ಸಿಗುತ್ತೆ, ಸಾಲದಿಂದ ನಿಮ್ಗೆ ಮುಕ್ತಿ ಸಿಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಸೊ ಇದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡ್ಬೋದು. ಆನಂತರ ಕಾರ್ಯಕ್ಷೇತ್ರದಲ್ಲಿ ಹೇಗೂ ಕೂಡ ಒಂದು ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ಇದ್ದೇ ಇದೆ. ಯಾಕಂದ್ರೆ ಕಾರ್ಯಕ್ಷೇ ಆರನೇ ಮನೆ ಕಾರ್ಯಕ್ಷೇತ್ರಕ್ಕೆ ಭಾಗ್ಯಸ್ಥಾನ, ಖಂಡಿತ ಕಾರ್ಯಕ್ಷೇತ್ರದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಹೋಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಒಂದು ಡೆಫಿನೆಟ್ ಆಗಿ ಇದೆ, ಇಲ್ಲ ಅಂತೇನಿಲ್ಲ. ಮುಂದೆ ಹೋಗಿ ಏನಾಗುತ್ತೆ ನಾನು ಹೇಳ್ತೇನೆ, ಏನ್ ಪ್ರಿಕಾಷನ್ ತಗೊಳ್ಬೇಕು ಅದನ್ನ ಹೇಳೋಕೆ ಇಷ್ಟಪಡ್ತೀನಿ, ಗೊತ್ತಾಯ್ತು ನಿಮ್ಗೆ. ಓಕೆ, ಆನಂತರ ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ ಪಂಚಮದಲ್ಲಿದ್ದಾನೆ. ಯಾರು? ಶುಕ್ರ. ರಾಹುವಿನಿಂದ ವೀಕ್ಷಿಸಲ್ಪಡ್ತಾ ಇದ್ದಾನೆ, ಕೇತು ಜೊತೆಗಿದ್ದಾನೆ. ಮತ್ತೆ ಏಳನೇ ಮನೆಯಲ್ಲಿ ಕುಜ ಇದ್ದಾನೆ ಸ್ವಾತಿ ನಕ್ಷತ್ರದಲ್ಲಿ. ಹಾಗಾದ್ರೆ ಯಾರೆಲ್ಲ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಹೋಗ್ತೀರಾ, ಆನಂತರ ಮದುವೆ ವಿಚಾರದಲ್ಲಿ ಹೋಗ್ತೀರಾ, ಮೊದಲೇ ಹೇಳಿದ್ದೇನೆ ಸ್ವಲ್ಪ ಪ್ರಾಬ್ಲಮ್ ಆಗುವಂತ ಸಾಧ್ಯತೆ ಉಂಟು, ಸ್ವಲ್ಪ ಪೋಸ್ಟ್ಪೋನ್ ಮಾಡಿ ಅಂತ ಹೇಳ್ತೇನೆ. ತುಂಬಾ ಒಳ್ಳೆ ಲಕ್ಷಣ ಅಲ್ಲ, ಮೋಸಗಳನ್ನ ನೋಡ್ಬೇಕು. ಪ್ರೀತಿ ಪ್ರೇಮದ ಒಂದು ಪ್ರೀತಿ ಪ್ರೇಮ ಮಾಡ್ತಾ ಇದ್ವಿ ಸರ್, ಮದುವೆ ಆಗ್ಬೇಕೀಗ, ಆ ಮಾತುಕತೆಯನ್ನ ನೀವು ಮುಂದುವರಿಸ್ಕೊಂಡು ಹೋದ್ರು ಕೂಡ ಎಲ್ಲೋ ಒಂದು ಕಡೆ ಆ ನಿಮ್ಗೆ ಕುಜನಿಂದಾಗಿ ಜಗಳಗಳಾಗುವಂತ ಸಾಧ್ಯತೆಗಳು, ಅಲ್ಲಿ ಕೂಡ ಮೋಸ ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಬರ್ಬೋದು. ನಾನು ಹೇಳ್ತೀನಿ, ಪ್ರೇಮಿಗಳು ಯಾರಾದ್ರೂ ಇದ್ರೆ ಒಂದು ಮೇಷರಾಶಿಯವರು ದಯವಿಟ್ಟು ಸ್ವಲ್ಪ ಕಾಮನ್ ಸೆನ್ಸ್ ಅನ್ನು ಇಟ್ಕೊಳ್ಳಿ, ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಬುಧ ಚೆನ್ನಾಗಿದ್ದಾನೆ, ಕಾಮನ್ ಸೆನ್ಸ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅದನ್ನು ಯೂಸ್ ಮಾಡ್ಕೊಂಡು ಹೋಗಿ, ಅನ್ಯಥಾ ತೊಂದರೆಗಳನ್ನ ಅನುಭವಿಸಬೇಕಾದ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಬರ್ಬೋದು. ಓಕೆ, ಗೊತ್ತಾಯ್ತು. ಆನಂತರ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ, ಯಾಕಂದ್ರೆ ಸೆವೆಂತ್ ಹೌಸ್ ಅಲ್ಲಿ ಎಂಟನೇ ಮನೆ ಅಧಿಪತಿ ಕುಜ ಕೂತಿದ್ದಾನೆ, ಅದರಿಂದಾಗಿ ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ, ಯಾರಿಗೆಲ್ಲ ಆಲ್ರೆಡಿ ಮದುವೆ ಆಗಿದೆ ಅವರಿಗೆ ಹೆಲ್ತ್ ರಿಲೇಟೆಡ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಬ್ಲಡ್ ರಿಲೇಟೆಡ್, ರಕ್ತಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳನ್ನ ನೀವು ಅನುಭವಿಸಬೇಕಾದಿತ್ತು ಅಂದ್ರೆ ಅವರು ಅನುಭವಿಸ್ತಾರೆ ಅಂತ ಇಂಡಿಕೇಶನ್ ಇದೆ. ಪ್ರಿಕಾಷನ್ ತಗೊಳ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಇದ್ದೇ ಇದೆ. ಆನಂತರ ಯಾರೆಲ್ಲ ಸ್ತ್ರೀಯರಿದ್ದಾರೆ, ನಮ್ಮ ಮೇಷರಾಶಿಯವರು. ಅವರಿಗೆ ಎಂಟನೇ ಮನೆ ಅಧಿಪತಿ ನಿಮ್ಮ ಸೆವೆಂತ್ ಹೌಸ್ ಅಲ್ಲಿ ಇರುವುದರಿಂದ ಮೇ ಬಿ ನಿಮ್ಮ ಅತ್ತೆ ಮನೆ ಇನ್ ಲಾಸ್ ಅಲ್ಲಿ ತುಂಬಾ ಕೆಲವೆಲ್ಲ ಇರಿಟೇಷನ್ಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಉಂಟು. ಅಲ್ಲಿ ಯಾರಿಗಾದ್ರೂ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದ್ದಾಗ ಅವರ ಸೇವೆಯನ್ನು ನೀವು ಮಾಡಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಉಂಟು. ಓಕೆ, ಗೊತ್ತಾಯ್ತು ಈಗ. ಆನಂತರ ನಿಮ್ಮ ನೈನ್ತ್ ಹೌಸ್ಗೆ ಬಂದಾಗ ನೈನ್ತ್ ಲಾರ್ಡ್ ಎಲ್ಲಿದ್ದಾನೆ? ಥರ್ಡ್ ಹೌಸ್ ಅಲ್ಲಿ ಇದ್ದಾನೆ. ಮೊದಲೇ ಹೇಳಿದ್ದೆ ನಿಮಗೆ ಏನೆಲ್ಲ ಘಟನೆ ಘಟಿಸಿದೆ ಥರ್ಡ್ ಹೌಸ್ ಇಂದ ಅಂತ. ಆನಂತರ ಅಲ್ಲಿ ನೈನ್ತ್ ಹೌಸ್ ಅಲ್ಲಿ ಚಂದ್ರ ಇದ್ದಾನೆ ನಿಮಗೆ. ಇದರಿಂದ ಏನಾಗುತ್ತೆ, ಚಂದ್ರ ಬಂದು ಫೋರ್ತ್ ಲಾರ್ಡ್ ಆತ. ಅದರಿಂದಾಗಿ ಮನೆ ಮನೆ ಭೂಮಿ ವಿಚಾರದಲ್ಲಿ ಮುಂದೆ ಹೋಗುವಂತ ಯೋಗ, ಟ್ರಾವೆಲಿಂಗ್ ಮಾಡುವಂತ ಯೋಗ. ಚಂದ್ರ ನೈನ್ತ್ ಹೌಸ್ ಅಲ್ಲಿ ಇರುವುದರಿಂದ ವಿಶೇಷವಾಗಿ ನಿಮಗೆ ತೀರ್ಥಕ್ಷೇತ್ರ ಯಾತ್ರೆಗಳನ್ನ ಭೇಟಿ ಮಾ ತೀರ್ಥಕ್ಷೇತ್ರ ಯಾತ್ರೆಗಳಿಗೆ ಹೋಗುವಂತ ಯೋಗ, ತಂದೆ ಜೊತೆಗೆ ಹೋಗುವಂತ ಯೋಗ, ತಂದೆ ತಾಯಿ ನೀವು ಎಲ್ಲರೂ ಒಂದು ಓವರ್ ಆಲ್ ಫ್ಯಾಮಿಲಿ ಟ್ರಾವೆಲಿಂಗ್ ಮಾಡುವಂತ ಒಂದು ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಖಂಡಿತ ಕ್ರಿಯೇಟ್ ಆಗಿದೆ. ಹೈಯರ್ ಎಜುಕೇಶನ್ ಮಾಡಬೇಕು, ಹೈಯರ್ ಎಜುಕೇಶನ್ ಹೋಗ್ಬೇಕಂದಾಗ ಅಂತಹ ಒಂದು ಯಾರು ಇಚ್ಛೆ ಇಟ್ಟುಕೊಂಡಿದ್ದಾರೆ ಅವರಿಗೆ ಅದು ತುಂಬಾ ಫೇವರಬಲ್ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕೊಟ್ಟೇ ಕೊಡುತ್ತೆ. ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ. ಒಡ ಹುಟ್ಟಿದವರಿಗೆ ಮದುವೆ ಫಿಕ್ಸ್ ಆಗುವಂತ ಯೋಗ ಭಾಗ್ಯ ಕೂಡ ಈ ಜಾತಕದಲ್ಲಿ ಕಂಡು ಬರ್ತಾ ಉಂಟು, ತೊಂದರೆ ಇಲ್ಲ. ಓವರ್ ಆಲ್ ಅಕ್ಟೋಬರ್ ತಿಂಗಳು ಅದಕ್ಕೆ ಬೇಕಾಗಿ ನಿಮಗೆ ಹೆಲ್ಪ್ ಅಂತೂ ಮಾಡಿಯೇ ಮಾಡ್ತಾರೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಟೆಂತ್ ಲಾರ್ಡ್, ಹತ್ತನೇ ಮನೆ ಅಧಿಪತಿ. ನಮಗೆ ನಿಮಿತ್ತಗಳ ಪ್ರಕಾರ ಬಂದಿರುವಂತಹ ಪ್ಲಾನೆಟ್ಸ್ ಒಂದು ಶನಿ ಮಹಾರಾಜ. ಶನಿ ಮಹಾರಾಜ ನಿಮ್ಮ ಅಕ್ಟೋಬರ್ ತಿಂಗಳಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಶನಿ ಮಹಾರಾಜ ಈ ಜಾತಕದಲ್ಲಿ ಹತ್ತನೇ ಮನೆ ಮತ್ತೆ ಹನ್ನೊಂದನೇ ಮನೆ ಅಧಿಪತಿಯಾಗಿ ಹನ್ನೆರಡನೇ ಮನೆ ಅಂದ್ರೆ ವ್ಯಯಸ್ಥಾನದಲ್ಲಿದ್ದಾನೆ, ವಕ್ರಿಯಾಗಿದ್ದಾನೆ, ಆತನದ್ದೇ ನಕ್ಷತ್ರದಲ್ಲಿದ್ದಾನೆ. ಹಾಗಾದ್ರೆ ಒಂದು ಪ್ರಿಕಾಷನ್ ತಗೋಬೇಕು ನೀವು. ಏನಾದ್ರೂ ಏನಾದ್ರೂ ಕೆಲಸ ಚೇಂಜ್ ಮಾಡ್ಬೇಕಂತ ಇದ್ರೆ ಅಲ್ವಾ, ಕೆಲಸ ಚೇಂಜ್ ಮಾಡ್ಬೇಕಂತ ಇದ್ರೆ ಸ್ವಲ್ಪ ಪ್ರಿಕಾಷನ್ ಬೇಕಾಗುತ್ತೆ. ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ಯಾಕಂದ್ರೆ ಈಗ ಇರುವ ಕೆಲಸ ಏನುಂಟು ಅದು ಚೆನ್ನಾಗೇ ಇರುತ್ತೆ, ಮುಂದೆ ಹೋಗುವ ಕೆಲಸ ಮೇ ಬಿ ಹಿನ್ನಡೆಯನ್ನು ಉಂಟು ಮಾಡಬಲ್ಲದು ಅಥವಾ ಅಲ್ಲಿ ಮೋಸಗಳನ್ನ ನೋಡ್ಲಿಕ್ಕೆ ಸಿಗುವಂತ ಸಾಧ್ಯತೆಗಳು ಇರುವುದರಿಂದ ಅಂಥದ್ದೇನಾದ್ರೂ ಇಚ್ಛೆ ಇದ್ರೆ ದಯವಿಟ್ಟು ನಿಮ್ಮ ಪರ್ಸನಲ್ ಜಾತಕವನ್ನ ನೀವು ವಿಮರ್ಶೆ ಮಾಡಿಸಿ ಮುಂದುವರಿಯುವಂತ ಕೆಲಸ ಮಾಡಿ ಅಂತ ಹೇಳ್ತೇನೆ. ಅದು ತುಂಬಾ ಫೇವರಬಲ್ ರಿಸಲ್ಟ್ ಅಂತೂ ಕೊಟ್ಟೇ ಕೊಡ್ತದೆ. ಆನಂತರ ನಿಮ್ಮ ತಂದೆ ಯಾರಿರ್ತಾರೆ, ತಂದೆ ಅವರು ಒಂದು ಪ್ರಾಪರ್ಟಿ, ಅವರ ಹಣವನ್ನ ಪ್ರಾಪರ್ಟಿಗೆ ವಿನಿಯೋಗ ಮಾಡ್ತಾರೆ ಅನ್ನೋ ಇಂಡಿಕೇಶನ್ ಇದೆ. ನಾನು ಹೇಳ್ತೀನಿ ನಿಮ್ಮ ತಂದೆಗೆ ಹೇಳಿ ಈ ಮೂಮೆಂಟ್ ಅಲ್ಲಿ ಪ್ರಾಪರ್ಟಿಗೆ ವಿನಿಯೋಗ ಮಾಡೋದು ಬೇಡ. ಯಾವಾಗ ಶನಿ ವಕ್ರತನವನ್ನು ತ್ಯಜಿಸ್ತಾನೆ ಆ ಮೂಮೆಂಟ್ ಅಲ್ಲಿ ಪ್ರಾಪರ್ಟಿಗೆ ಹಣವನ್ನ ವಿನಿಯೋಗ ಮಾಡಿ, ಅಲ್ಲಿವರೆಗೆ ಸ್ವಲ್ಪ ಸೈಲೆಂಟ್ ಆಗಿರುವುದು ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಶನಿ ಆ ವಕ್ರತನವನ್ನು ತ್ಯಜಿಸ್ತಾನೆ, ಆ ಮೂಮೆಂಟ್ ಅಲ್ಲಿ ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟ ತಂದೆಗೆ ಹೇಳಿ ಪ್ರಾಪರ್ಟಿಗೆ ಸಂಬಂಧ ಹಣವನ್ನ ಆ ಮೂಮೆಂಟ್ ಅಲ್ಲಿ ವಿನಿಯೋಗ ಮಾಡಿ ಅಂತ, ಅವಾಗ ಚೆನ್ನಾಗಿರ್ತದೆ. ತಂದೆಗೆ ಅದನ್ನು ಹೇಳಿ. ಇಲ್ಲೇನಾಗುತ್ತೆ, ನಿಮ್ಮ ತಂದೆಗೆ ಸಂಬಂಧಪಟ್ಟಂತೆ ಹಣಕಾಸನವರು ಯಾರಿಗಾದ್ರೂ ಕೊಡುವಂತದ್ದು ಕೊಡುವಂತ ಸಾಧ್ಯತೆ ಉಂಟು. ಅದರಲ್ಲೂ ಕೂಡ ತಂದೆ ತನ್ನ ಒಡ ಹುಟ್ಟಿದವರಿಗೆ ದುಡ್ಡನ್ನು ಕೊಡುವಂತ ಸಾಧ್ಯತೆಗಳಿದೆ. ಅದರಿಂದಾಗಿ ನಾನು ಹೇಳ್ತೀನಿ, ದಯವಿಟ್ಟು ದೊಡ್ಡ ಮಟ್ಟಿಗೆ ಅಮೌಂಟ್ ಅನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಒಂದು ಹೆಲ್ಪ್ ಅಂತ ಇರ್ಲಿ ಪರವಾಗಿಲ್ಲ, ದೊಡ್ಡ ಮಟ್ಟಿಗೆ ಅಮೌಂಟ್ ಅನ್ನು ಕೊಟ್ಟಾಗ ಮೇ ಬಿ ಮುಂದೆ ಹೋಗಿ ಅದು ಒಡ ಹುಟ್ಟಿದವ್ರ ಜೊತೆಗೇನೆ ವಿಪರೀತ ಮತಭೇದಗಳನ್ನು ಉಂಟು ಮಾಡುವಂತ ಸಾಧ್ಯತೆಗಳಿರ್ತವೆ. ಇದನ್ನ ನಿಮ್ಮ ತಂದೆಗೆ ಹೇಳಿ ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ದುಡ್ಡನ್ನ ಒಡ ಹುಟ್ಟಿದವರಿಗೆ ದೊಡ್ಡ ಮಟ್ಟಿಗೆ ಕೊಡಬೇಡಿ, ಸಹಾಯ ಮಾಡೋದಾದ್ರೆ ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿರ್ತದೆ. ಆನಂತರ ನಿಮ್ಗೆ ಏನಾಗುತ್ತೆ, ಹತ್ತನೇ ಮನೆ ಟೆಂತ್ ಹೌಸ್, ಅದು ನಿಮ್ಮ ಕಾರ್ಯಕ್ಷೇತ್ರ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಒಂದ್ ಸ್ವಲ್ಪ ತಂದೆ ಹಣಕಾಸು ಇರ್ಬೋದು, ತಂದೆಯ ಕುಟುಂಬ ಇರ್ಬೋದು, ಇಲ್ಲೆಲ್ಲ ಸ್ವಲ್ಪ ವೇರಿಯೇಷನ್ಗಳನ್ನು ನೋಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಇದ್ದೇ ಇದೆ. ಆನಂತರ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ರಾಹು ಮಹಾರಾಜ ಇದ್ದಾನೆ, ಪೂರ್ವಭಾದ್ರ ನಕ್ಷತ್ರ ರಾಹು ಗುರುವಿನ ನಕ್ಷತ್ರದಲ್ಲಿ ಹೋಗ್ತಾ ಇದ್ದಾನೆ, ಪರವಾಗಿಲ್ಲ. ಬಟ್ ತಂದೆಗೆ ತಂದೆಯ ಒಡ ಹುಟ್ಟಿದವರಿಂದ ಸಮಸ್ಯೆಗಳಾಗುವಂಥದ್ದು, ಮೋಸಗಳಾಗುವಂಥದ್ದು, ಪ್ರಾಪರ್ಟಿ ವಿಚಾರದಲ್ಲಿ ಮೋಸ ಆಗುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಆನಂತರ ನಿಮ್ಗೇನಾದ್ರು ಯೋಗ್ಯ ವಯಸ್ಕ ಮಕ್ಕಳಿದ್ದರೆ ಅವರ ಮದುವೆಯ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು, ಅಲ್ಲಿ ಕೂಡ ಮೋಸಗಳನ್ನ ನೀವು ನೋಡುವಂತ ಸಾಧ್ಯತೆಗಳೊಂದು ಇದ್ದೇ ಇದೆ. ಸ್ವಲ್ಪ ಕ್ಯಾರ್ ತಗೊಳ್ಬೇಕಾದ ಅನಿವಾರ್ಯತೆ. ಅವರ ಪರ್ಸನಲ್ ಜಾತಕವನ್ನು ತೋರಿಸಿ ವಿಮರ್ಶೆಗೆ ಒಳಪಡಿಸಿ ನೀವು ಪ್ರೊಸೀಡ್ ಆಗ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಒಂದು ಗೋಚಾರದಲ್ಲಿ ಇಂಥದ್ದು ಕಾಣಿಸ್ತಾ ಉಂಟು ಅಂತಾದಾಗ ನಾವು ಸ್ವಲ್ಪ ಜಾಗೃತರಾಗಿದ್ದುಕೊಂಡು ನಮ್ಮ ಒಂದು ಕಾಮನ್ ಸೆನ್ಸ್ ಅನ್ನು ಉಪಯೋಗ ಮಾಡಿಕೊಂಡು ನಾವು ಮುಂದುವರಿಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ದಯವಿಟ್ಟು ಅದನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ತಾರೆ. ಸೊ ನೀವು ಗೆದ್ದು ಬಿಡ್ತೀರಾ, ಪರವಾಗಿಲ್ಲ. ಆನಂತರ ಇಲ್ಲಿ ಒಂದು ಕೊರಗೇನಿರ್ತದೆ, ನನ್ನ ಪಾರ್ಟ್ನರ್ ನಾನು ಮದುವೆ ಆಗಿದ್ದಾರೆ, ಅವ್ರ ಪ್ರೀತಿನೇ ಸಿಗುದಿಲ್ಲ, ಪ್ರೀತಿನೇ ಸಿಗುದಿಲ್ಲ, ಪ್ರೀತಿ, ಇದೊಂದು ಇಂಪ್ಯಾಕ್ಟ್ ನಿಮ್ಮಲ್ಲಿ ಇರ್ತದೆ. ಪ್ರೀತಿನೇ ಸಿಗ್ತಾ ಇಲ್ಲ, ಅವ್ರು ನನ್ನನ್ನು ಪ್ರೀತಿನೇ ಮಾಡ್ತಾ ಇಲ್ಲ, ಅವ್ರಿಗೆ ನಾನಂದ್ರೆ ಕ್ಯಾರೇ ಇಲ್ಲ, ಇಂಥ ಒಂದು ಇಂಪ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತದೆ, ಇಲ್ಲ ಅಂತೇನಿಲ್ಲ. ಬಟ್ ಸ್ವಲ್ಪ ಸಮಯ ವೆಯ್ಟ್ ಮಾಡಿ ಅಂತ ಹೇಳ್ತೇನೆ. ಒಂದು ಸಣ್ಣ ಪರಿಹಾರ ಹೇಳಿಕೊಡ್ತೇನೆ, ಅದನ್ನ ಮಾಡ್ಕೊಳ್ಳಿ. ಶನಿವಾರ ದಿವಸ ಸ್ವಲ್ಪ ಕಪ್ಪು ಉದ್ದು ಎಷ್ಟಾಗುತ್ತೋ ಅಷ್ಟು ನಿಮ್ಮಿಂದ ಅದನ್ನ ದಾನ ಮಾಡಿ, ಯಾರಿಗಾದ್ರೂ ಕೊಡಿ, ನೀರಲ್ಲಿ ಹರಿಯ ಬಿಡಿ ಅಥವಾ ನಿವಾಳಿಸಿ ತೆಗೆದು ಹೊರಗೆ ಹಾಕಿ, ತುಂಬಾ ಚೆನ್ನಾಗಿ ಅದು ವರ್ಕ್ ಆಗುತ್ತೆ ನಿಮ್ಗೆ. ಆನಂತರ ನಾಗದೇವರ ಸಾನ್ನಿಧ್ಯ ಎಲ್ಲಿದೆ ಅಲ್ಲಿ ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ತೇನೆ. ಮೇ ಬಿ ಪಂಚಮಿ ದಿವಸ ಆದ್ರೂ ಮಾಡಿದ್ರೆ ಪರವಾಗಿಲ್ಲ, ಅಭಿಷೇಕ ಮಾಡಿಸ್ಕೊಂಡು ಬನ್ನಿ. ಅವಾಗ ರಾಹುವಿನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಏನ್ ಬರ್ಬೇಕು ಅದು ಕಡಿಮೆ ಆಗುತ್ತೆ, ತೊಂದರೆ ಅಂತೂ ಖಂಡಿತ ಅಲ್ಲ, ತುಂಬಾ ಚೆನ್ನಾಗಿ ವರ್ಕ್ ಅಂತೂ ಆಗಿ ಆಗ್ತದೆ. ಓಕೆನಾ, ಗೊತ್ತಾಯ್ತು ಈಗ. ಹಾಗಾದ್ರೆ ಟ್ವೆಲ್ ತೌಸಂಡ್ ಟ್ವೆಲ್ ತೌಸಂಡ್ಗೆ ಹೋದಾಗ ಏನಾಗುತ್ತೆ, ಅದರ ಅಧಿಪತಿ ಮೂರನೇ ಮನೆಯಲ್ಲಿದ್ದಾನೆ. ಮೂರನೇ ಮನೆ ರಿಸಲ್ಟ್ ಆಲ್ರೆಡಿ ಹೇಳಿದೆ ನಿಮ್ಗೆ. ಟ್ವೆಲ್ ತೌಸಂಡ್ ಶನಿ ವಕ್ರಿಯಾಗಿರುವುದರಿಂದ ಇಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಡೊನೇಷನ್ ಮಾಡಿ ಅಂತ ಹೇಳ್ತೇನೆ. ಯಾರಿಗಾದ್ರೂ ಕೂಡ, ಯಾರಿಗೀಗ ವೃದ್ಧಾಶ್ರಮಕ್ಕೆ ಸ್ವಲ್ಪ ಡೊನೇಷನ್ ಮಾಡಿ, ನಿಮ್ಮಿಂದ ಏನಾಗುತ್ತೋ ಅದು ಡೊನೇಷನ್ ಮಾಡಿ. ಹಣಕಾಸಿದ್ರೆ ಕೊಡ್ಬೋದು ನೀವು, ಪರವಾಗಿಲ್ಲ. ಆದ್ರೂ ಕೂಡ ಸ್ವಲ್ಪ ರೇಷನ್ ಅಥವಾ ಅಕ್ಕಿಯನ್ನು ತೆಗೆದುಕೊಡುವುದರಿಂದ ಅಲ್ಲಿ ಶನಿ ಮಹಾರಾಜ ಇದ್ದಾನೆ, ಸೊ ಸ್ವಲ್ಪ ಬಲ ಪಡ್ಕೊಳ್ತಾನೆ, ಸ್ವಲ್ಪ ಸ್ಟ್ರಾಂಗ್ ಆಗಿಬಿಡ್ತಾನೆ. ಅದರ ಮುಖಾಂತರ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು ಆ ನಿಮ್ಗೆ ದೂರ ಆಗ್ಲಿಕ್ಕೆ ಶುರು ಆಗ್ತವೆ. ಇನ್ನೊಂದು ವಿಚಾರ ಏನಂದ್ರೆ, ರಾಹು ನಿಮ್ಗೆ ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಒಂದು ಸ್ಯಾಲರಿ ವಿಚಾರ ಇರ್ಬೋದು, ನಿಮ್ಮ ಲಾಭದ ವಿಚಾರದಲ್ಲಿ ಕೆಲವೊಂದು ಬಾರಿ ಮೋಸಗಳನ್ನ ನೋಡಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗೆ ಉಂಟು. ಸೊ ನಾನು ರಾಹುಗೆ ಪರಿಹಾರ ಹೇಳಿದ್ದೇನೆ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಶನಿ ಮಹಾರಾಜನಿಗೂ ಪರಿಹಾರ ಹೇಳಿದ್ದೇನೆ, ದಯವಿಟ್ಟು ಅದನ್ನು ಫಾಲೋ ಮಾಡ್ಲಿಕ್ಕೆ ನೋಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ಓಕೆ, ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ನಮ್ಮ ಮೇಷರಾಶಿಯವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಂತ ಏನಿದೆ ಅಲ್ಲಿ ನಿಮ್ಮ ಒಂದು ಆ ಕೆಲಸದ ವಿಚಾರಗಳು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಈಗ ವಿದೇಶಕ್ಕೆ ಹೋಗುವವರು ಹೋಗ್ಬೋದು, ಬಟ್ ಆ ಶನಿ ಮಹಾರಾಜ ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಹಾಗಾದ್ರೆ ಯಾರು ವೀಸಾ ಕಳಿಸ್ಕೊಡ್ತಾ ಇದ್ದಾರೆ, ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ, ಮೋಸ ಹೋಗದಂತೆ ನಿಮ್ಮನ್ನು ನೀವೇ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಪ್ಪ. ಮತ್ತೆ ನಿಮ್ಮ ಜಾತಕವನ್ನು ತೋರಿಸಿ ವಿಮರ್ಶೆಗೊಳಪಡಿಸ್ಕೊಳ್ಬೇಕು. ಓಕೆ, ಆ ನಂತರ ಬೇಕಾದ್ರೆ ನೀವು ಪ್ರೊಸೀಡ್ ಆಗಿ ತೊಂದರೆ ಇಲ್ಲ. ಅನ್ಯಥಾ ಇದರ ಮುಖಾಂತರ ಹೋಗುದಾದ್ರೆ ಖಂಡಿತ ಮೋಸ ನೋಡ್ಲಿಕ್ಕೆ ಉಂಟು ಅಂತ ಇಂಡಿಕೇಶನ್, ಅಥವಾ ಅಲ್ಲಿ ಹೋಗಿ ಒದಾಡ್ಬೇಕು, ಕೆಲಸನೇ ಸಿಗ್ತಾ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ ಅಂತ ಇಂಡಿಕೇಶನ್. ಅದಕ್ಕೋಸ್ಕರ ಬಹಳ ಜಾಗರೂಕರಾಗಿರಿ. ಹಾ, ಆನಂತರ ಒಳ್ಳೆ ರಿಸಲ್ಟ್ ಯಾವಾಗ ಬರುತ್ತೆ, ಶನಿ ವಕ್ರತನ ತ್ಯಜಿಸ ತ್ಯಜಿಸಿದ ನಂತರ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತಾರೆ. ಓವರ್ ಆಲ್ ನಮ್ಮ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಹತ್ತನೇ ಮನೆ ಅಂದ್ರೆ ಕಾರ್ಯಕ್ಷೇತ್ರ ಮತ್ತೆ ಲಾಭಸ್ಥಾನ ಮತ್ತೆ ಹನ್ನೆರಡನೇ ಮನೆ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಶನಿ ಮಹಾರಾಜನ ಪಾತ್ರ ನಿಮ್ಗೆ ಅಕ್ಟೋಬರ್ ತಿಂಗಳಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನಿಮ್ಗೆ ಕಾರ್ಯಕ್ಷೇತ್ರ ಮತ್ತೆ ಶನಿಗೆ ಸಂಬಂಧಪಟ್ಟದ ಯಾವುದೇ ಫೀಲ್ಡ್ ಅಲ್ಲಿ ಅಥವಾ ಶನಿಗೆ ಸಂಬಂಧಪಟ್ಟದ ಯಾವುದೇ ಕಾರಕತ್ವಗಳನ್ನ ಅಕ್ಟೋಬರ್ ತಿಂಗಳಲ್ಲಿ ನೋಡ್ತೀರಾ. ಪರಿಹಾರ ಆಲ್ರೆಡಿ ಹೇಳಿಕೊಟ್ಟಿದ್ದೇನೆ, ಅಥವಾ ಅದನ್ನ ಮಾಡಿದಾಗ ಮೇ ಬಿ ಅಲ್ಲಿಂದ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿಂದ ನೀವು ಹೊರ ಬಂದ್ಬಿಡ್ತೀರಾ. ಆನಂತರ ನಮ್ಮ ಮೇಷ ಲಗ್ನದಲ್ಲಿ ಬಹಳ ಫೇವರಬಲ್ ಆಗುವಂಥದ್ದು ಭೂಮಿ, ಮನೆ ವಿಚಾರಗಳು. ದಯವಿಟ್ಟು ಅದರಲ್ಲಿ ಏನಾದರೂ ಪ್ರೊಸೀಡ್ ಆಗಬೇಕು, ಕನ್ಸ್ಟ್ರಕ್ಷನ್ ಮಾಡಬೇಕು, ಖರೀದಿ ಮಾಡಬೇಕು, ಮಾರಬೇಕು, ಅದಕ್ಕೆ ಫೇವರಬಲ್ ಆದ ಪೀರಿಯಡ್ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿದೆ. ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗಿ, ನೀವು ಗೆದ್ದೇ ಗೆಲ್ತೀರಾ. ಟ್ರಾವೆಲಿಂಗ್ ಮಾಡುವಂಥದ್ದಿದೆ, ವಿದೇಶಕ್ಕೆ ಹೋಗುವಂಥದ್ದಿದೆ, ಜಾತಕವನ್ನು ಪರಿಶೀಲನೆಗೆ ಒಳಪಡಿಸಿ ನೀವು ಹೋಗಿ ಅಂತ ಹೇಳ್ತೇನೆ. ಆನಂತರ ನಿಮಗೆ ಪ್ರಾಬ್ಲಮ್ ಇನ್ನಲ್ಲಿ ಮದುವೆ ವಿಚಾರದಲ್ಲಿ, ಓಕೆ, ನಾನು ಆಲ್ರೆಡಿ ನಿಮಗೆ ಹೇಳಿದ್ದೇನೆ, ಸ್ವಲ್ಪ ಪ್ರಿಕಾಷನ್ ತಗೊಳ್ಳಿ, ಇದನ್ನ ಎರಡೆರಡು ಬಾರಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ನಿಮಗೆ ಒಂದಷ್ಟು ಕನ್ಫರ್ಮೇಶನ್ ಬರ್ಲಿಕ್ಕೆ ಶುರುವಾಗಿದೆ, ಓಕೆನಾ? ಹಾಗಾದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.